ಸರ್, ಇದೇ ತಾನೇ ಕಾದಾಡಿ ಸಿನಿಮಾವನ್ನು ನೋಡ್ಕೊಂಡು ಬಂದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸರ್. ಆಕ್ಚುಲಿ ಸರ್, ಡೈರೆಕ್ಟ್ರು ಅವ್ರದ್ದಾದ ಇದು ಬೇರೆ ರೀತಿಯಲ್ಲಿ ತೆಗ್ದಿದ್ದಾರೆ ಸರ್, ಬೇರೆ ಲೆವೆಲ್ ಇದು ಸಿನಿಮಾ. ಆಕ್ಚುಲಿ ನೀವು ಅರ್ಧ ಗಂಟೆ ಹೋಗಿ ಕೂತ್ಕೊಬಿಟ್ರೆ ಅರ್ಧ ಗಂಟೆ ನಿಮ್ಗೆ ಒಂದು ರೀತಿ ಸ್ಟೋರಿ ಹೋಗುತ್ತೆ, ಅರ್ಧ ಆದ್ಮೇಲೆ ಒಂಥರ ಸ್ಟೋರಿ ಹೋಗುತ್ತೆ ಸರ್. ನಿಜವಾಗ್ಲೂ ಸರ್, ಇದು ಸಿನಿಮಾ ಡೈರೆಕ್ಟರ್ ಮೈಂಡ್, ಅವ್ರ ಮೈಂಡ್ ಸೆಟ್ ಇದೆಯಲ್ವಾ, ಅದು ಬೇರೆ ಲೆವೆಲ್ ಸರ್. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಸರ್ ಇನ್ನೊಂದು ಅಂದ್ರೆ ಕ್ಯಾಮ್ರಾ ವರ್ಕ್, ಕ್ಯಾಮ್ರಾ ವರ್ಕ್ ನಂಗೆ ತುಂಬಾ ಇಷ್ಟ ಆಯ್ತು ಸರ್. ಆಕ್ಚುಲಿ ಹಿಂಗೂ ಮಾಡ್ಬೋದಾ ಅಂತ ಅನ್ಸುತ್ತೆ. ಯಾಕೆಂದ್ರೆ ಆ, ಬೇರೆ ನಾನು ಸಿನಿಮಾಗಳನ್ನ ನೋಡ್ತಾ ಇರ್ತೀನಿ, ಆದ್ರೆ ಇದು ಒಂದು ತೆಲುಗು, ತಮಿಳು ಆ, ಇವೆಲ್ಲ ಸಿನಿಮಾದಲ್ಲಿ ಏನು ಹೈಲೈಟ್ ಇರುತ್ತೋ ಅದಕ್ಕಿಂತ ತುಂಬಾ ಚೆನ್ನಾಗಿ ತೆಗೆದಿದ್ದಾರೆ ಸಿನಿಮಾ. ಒಳ್ಳೆ ಹಿಂದಿಲೂ ಕೂಡ ರಿಲೀಸ್ ಮಾಡ್ಬೋದು ಸರ್ ಸಿನಿಮಾ. ಸಿನಿಮಾ ಆಕ್ಚುಲಿ ಕನ್ನಡದಲ್ಲಿ ನಮ್ಮ ಶಶಿಕುಮಾರ್ ಅವರ ಮಗ ಆಕ್ಟಿಂಗ್ ಮಾಡಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಅವರು ಆಕ್ಚುಲಿ ಸರ್, ಅವರ ಶಶಿಕುಮಾರ್ ಅವ್ರ ಮಗ ಆಕ್ಟಿಂಗು ನಾನು ನಿಜವಾಗ್ಲೂ ಈ ರೀತಿ ಬರುತ್ತಾ ಅಂತ ಅನ್ಕೊಂಡಿದ್ದೆ. ಆದ್ರೆ ನಿಜವಾಗ್ಲೂ ಇದರಲ್ಲಿ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿ ತುಂಬಾ ಒಳ್ಳೆ ನಟನೆ ಮಾಡಿದ್ದಾರೆ. ಆಮೇಲೆ
ಕಲ್ಕಿ ಎದುರು ಕಟೌಟ್ ಆಗಿ ನಿಂತಿದ್ದಾರೆ ಕಾದಾಡಿ ಶಶಿಕುಮಾರ್ ಅವರ ಮಗ, ಏನಂತೀರ ಅದಕ್ಕೆ?
ಹ್ಮ್ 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 ಸರ್ ನಿಜವಾಗ್ಲೂ ಸರ್, ಅಂದ್ರೆ ನೋಡಿ ಅವರು ಕಲ್ಕಿ ಆ ಒಂದು ಸಿನಿಮಾದ ಸಮಯದಲ್ಲಿ ಈ ಸಿನಿಮಾ ಬಂದಿದೆ. ಆಕ್ಚುಲಿ ಆಕ್ಟಿಂಗ್ ಅಲ್ಲಿ ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಇವ್ರಿಗೂ ಯಾರೇ ಬೇರೆ ಒಬ್ಬ ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಬೇರೆಯವ್ರು ಬಂದ್ರೆ ಆಕ್ಚುಲಿ ಆ ಲೆವೆಲ್ಗೆ ಇವರು ಕೂಡ ಹೋಗ್ತಾರೆ ಸರ್. ಆ ಒಂದು ಕಲ್ಕಿ ಸಿನಿಮಾ ಏನು ಇವಾಗ ಬಂದಿದೆ, ಆ ರೀತಿ ಸಿನಿಮಾವನ್ನ ಇವರು ತೆಗಿಬಲ್ರು ಸರ್.
ಏನ್ ಮೆಸೇಜ್ ಇದೆ?
ಸಿನಿಮಾ ಚೆನ್ನಾಗಿದೆ. ಆಕ್ಚುಲಿ ಇದೇನೋ ಲವ್ ಸ್ಟೋರಿ ಇದೆ, ಆಮೇಲೆ ಏನೋ ಒಂದು ಫೈಟ್, ಅಂದ್ರೆ ಒಬ್ಬ ಲೇಡಿ ಯಾವ ರೀತಿ ಫೈಟ್ ಮಾಡ್ತಾಳೆ ಆ, ತನ್ನ ಮುಂದೆ ಬರ್ತಕ್ಕಂಥವ್ರ ಮೇಲೆ, ಈ ರೀತಿಯಾದ ಒಂದು ಒಳ್ಳೆ ಸಿನಿಮಾ ಸರ್. ಅದು ನಾವು ಸುಮ್ಮನೆ ಹೇಳ್ಬಿಡಕ್ಕಾಗಲ್ಲ. ಆ ಸಿನಿಮಾವನ್ನ ನಾವು ಹೋಗಿ ಕೂತ್ಕೊಂಡು ಆ ಸಿನಿಮಾವನ್ನ ನೋಡಿದ್ರೆ ನಿಜವಾಗ್ಲೂ ಒಂದು ಅದ್ಭುತ ಅನ್ಸುತ್ತೆ ಸರ್ ಸಿನಿಮಾ. ಆಮೇಲೆ ಸರ್ ಸಾಂಗ್ಗಳು ಸಾಂಗ್ಗಳಂತೂ ಸಖತ್ತಾಗಿದೆ. ಆ, ಅದ್ರಲ್ಲೂ ಅಷ್ಟೇ ಸರ್, ಸಾಂಗ್ಗಳು ಅಂದ್ರೆ ಒಳ್ಳೆ ಬಡ್ಜೆಟ್, ಒಳ್ಳೆ ದುಡ್ಡನ್ನು ಖರ್ಚು ಮಾಡಿ ಒಂದು ಸಾಂಗ್ಗಳನ್ನ ತೆಗೆದಿದ್ದಾರೆ. ಈ ರೀತಿನೂ ಸಾಂಗ್ಗಳನ್ನ ಮಾಡಬಹುದಾ ಅಂತ ಅನ್ಸುತ್ತೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸರ್. ನನಗೆ ಇನ್ನೂ ಒಂದ್ಸಲ ನೋಡ್ಬೇಕು ಅನಿಸ್ತೈತೆ ಸಿನಿಮಾ ನಿಜವಾಗ್ಲೂ. ಆಕ್ಚುಲಿ ಸರ್ ನಿಜವಾಗ್ಲೂ ಇನ್ನೊಂದ್ಸಲ ನೋಡೋಣ ಅಂತ ಅನಿಸ್ತಾ ಇದೆ ಸಿನಿಮಾನ. ಆದ್ರೂ ನಮ್ಮ ಕನ್ನಡದಲ್ಲಿ ಶಶಿಕುಮಾರ್ ಅವ್ರ ಮಗ ನಟಿಸಿರೋದು ನನ್ಗಂತೂ ತುಂಬಾ ಖುಷಿಯಾಗಿದೆ. ಆಕ್ಟಿಂಗ್ ಅಲ್ಲಿ ಮಾತ್ರ ಸರ್ ಯಾರು ಬೆರಳು ಮಾಡಿ ತೋರಿಸುವಷ್ಟಿಲ್ಲ, ಯಾಕೆಂದ್ರೆ ಒಬ್ಬ ಹಳೆ ನಟನ ರೀತಿ ಆಕ್ಟಿಂಗ್ ಅನ್ನ ಮಾಡಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸರ್. ಶಶಿಕುಮಾರ್ ಅವರ ಮಗ ನಿಜವಾಗ್ಲೂ ಶಶಿಕುಮಾರ್ ಸರ್ ಈ ಸಿನಿಮಾವನ್ನ ನೋಡಿ ಅವರಂತೂ ಮೆಚ್ಕೊಂಡಿರ್ತಾರೆ. ಯಾಕೆಂದ್ರೆ ಅವರ ಮಗ ನಿಜವಾಗ್ಲೂ ಅವ್ರು ಯಾವ ರೀತಿ ಆಕ್ಟಿಂಗ್ ಮಾಡ್ತಿದ್ರೋ ಅದಕ್ಕಿಂತ ಅದು ಚ- ಅದೇ ರೀತಿ ಅದೇ ಲೆವೆಲ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಶಶಿಕುಮಾರ್ ಅವರಂದ್ರೆ ಡ್ಯಾನ್ಸ್ ಮಗ.
ಹ್ಮ್ ಸರ್ ಆಕ್ಚುಲಿ ಮಗನು ಡ್ಯಾನ್ಸ್ ಚೆನ್ನಾಗಿ ಮಾಡಿದ್ದಾರೆ, ಫೈಟು ಚೆನ್ನಾಗಿ ಮಾಡಿದ್ದಾರೆ, ಆಕ್ಟಿಂಗು ಚೆನ್ನಾಗಿ ಮಾಡಿದ್ದಾರೆ. ಶಶಿಕುಮಾರ್ ಅಪ್ಪ ಮಗ ಇಬ್ರು ಒಂದೇ ರೀತಿ, ಅದ್ರಲ್ಲಿ ಎರಡು ಮಾತಿಲ್ಲ ಸರ್.
ಕಾದಾಡಿ ಅಂತ ಒಂದು ಮೂವಿ ನೋಡ್ಕೊ ಬಂದೆ. ತುಂಬಾ ಅದ್ಭುತವಾದ ಮೂವಿ. ಕನ್ನಡದಲ್ಲಿ ಈ ತರ ಒಂದು ಮೂವಿ ಬರ್ತಿದೆ ಅಂದ್ರೆ ಎಲ್ಲರೂ ಸಹ ಥಿಯೇಟರ್ ಬಂದು ಈ ಮೂವಿನೇ ನೋಡ್ಬೇಕು. ಮತ್ತೆ ಈ ಮೂವಿಲಿ ನಂಗೆ ತುಂಬಾ ಇಷ್ಟ ಆಗಿದೆ ಏನು ಅಂತಂದ್ರೆ ಶಶಿಕುಮಾರ್ ಮಗ ಅವರು ಆಕ್ಟಿಂಗು. ಶಶಿಕುಮಾರ್ ಸರ್ ಮಗ ಅವರು ಮೂರನೇ ಸಿನಿಮಾದಲ್ಲೇ ಪ್ಯಾನ್ ಇಂಡಿಯಾ ಹೀರೋ ಆಗಿ ಏನು ಹೊರಹೊಮ್ಮಿದ್ದಾರೆ. ಎಲ್ಲರೂ ಸಹ ಬಂದು ಮೂವಿನ ನೋಡಿ. ಮತ್ತೆ ಈ ಈ ಕಾದಾಡಿ ಮೂವಿ ಐದು ಭಾಷೆಗಳಲ್ಲಿ ಬಂದಿದೆ. ಎಲ್ಲರೂ ಸಹ ಆ ಐದು ಭಾಷೆಗಳ ಏನು ಅಭಿಮಾನಿಗಳು ಸಹ ಐದು ಭಾಷೆಯಲ್ಲಿ ಮೂವಿ ನೋಡಿ ಮೂವಿಗೆ ಅಭಿನಂದನೆಗಳು ಕೋರಿ. Thank you.
Movie ಹೆಂಗ್ ಅನ್ನಿಸ್ತು ನಿಮ್ಗೆ, ಯಾವ ತರ?
ಮೂವಿ ಬಗ್ಗೆ.
ಪಿಕ್ಚರ್ ಪರವಾಗಿಲ್ಲ, ಆ್ಯಕ್ಟಿಂಗ್ ಪರವಾಗಿಲ್ಲ, ಡ್ಯಾನ್ಸ್ ಪರವಾಗಿಲ್ಲ. ನಮ್ಮ ಒಂದು ಮೂರು ನಾಲ್ಕು ಪಿಕ್ಚರ್ ಬರಬೇಕು ಅವನು.
ಬರ್ಬೇಕು. Okay sir, thank you. Movie ಯಾವ ತರ ಇದೆ ಸರ್?
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
ಮೂವಿ ಯಾವ ತರ ಇದೆ ಸರ್?
ಸೂಪರ್.
ಚೆನ್ನಾಗಿದೆ. ಹೆಂಗ್ ಅನಿಸ್ತು?
ಪರ್ಫೆಕ್ಟ್ ಆಗಿ ಒಂಥರ ಸ್ವಲ್ಪ ನೋಡೋಕೆ ಒಂಥರ ಮಜಾ.
Sir, movie.
I'm the director and writer of Kaadaadi film. I'm getting rave reviews uh, for this film, but uh, to tell the truth, crowd is less. And I want you guys to spread the word that uh, if you like the film, spread the word. And I'm sure you'll enjoy the film very much. And Supreme Hero Sasikumar son is the hero of this film. Watch the film in nearest theater. Thank you.
Sir, movie ಚೆನ್ನಾಗಿದೆ, ಟೇಕಿಂಗ್ ಚೆನ್ನಾಗಿದೆ, ಸಾಂಗ್ಸ್ ಎಲ್ಲ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ, ನೋಡ್ಬೋದು, ಎಲ್ಲ ನೋಡ್ಬೋದು. ಎಲ್ಲ ಒಂದು ಸ್ಪೋರ್ಟ್ಸ್ ಫಿಲಿಮು ಒಂಥರ ಚೆನ್ನಾಗಿದೆ. ಎಲ್ಲ ಫುಲ್ ಡಿಫ್ರೆಂಟಾಗಿ ತೆಗೆದಿದ್ರು. ಆಮೇಲೆ ಎಲ್ಲ ತೆಗೆದಿದ್ರು. ಎಲ್ಲ ಸ್ಪೋರ್ಟ್ಸಲ್ಲಿ ಏನೇನಾಗುತ್ತೆ, ಎಲ್ಲ ಏನೇನಾಗುತ್ತೆ, ಎಲ್ಲ ಒಳಗಡೆ ಎಲ್ಲ ತೋರಿಸಿದ್ರು. ಸಾಂಗ್ಸ್ ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಸಾಂಗ್ ಚೆನ್ನಾಗಿದೆ, ಎಲ್ಲ ಡ್ಯೂಯೆಟ್ಸ್ ಎಲ್ಲ ಚೆನ್ನಾಗಿದೆ, ಸೂಪರಾಗಿದೆ ಮೂವಿ.
ಅಲ್ಲ, ಈ ಸಿನಿಮಾಯಿಂದ ಪ್ಯಾನ್ ಇಂಡಿಯಾ ಹೀರೋ ಆಗ್ತಾ ಇದ್ದಾರೆ, ಅದರ ಬಗ್ಗೆ ಎಷ್ಟು ಖುಷಿ ಇದೆ?
ಎಲ್ಲ ಎಲ್ಲ ಭಾಷೆಯಲ್ಲಿ ರಿಲೀಸ್ ಆಗ್ತಾ ಇದೆಯಲ್ವ, ತುಂಬ ಸಂತೋಷ ಆಗಿದೆ. ಎಲ್ಲ ಹಿಟ್ಟಾಗಲಿ ಅಂತ, ಚೆನ್ನಾಗಿರ್ಬೇಕಂತ ಹೇಳಿ.
Okay sir.